ಚಿಂತನ: ಸೋಲು ಗೆಲುವು ಪ್ರಸ್ತುತಿ: ನೂತನ ಗೌಡ. ಕಳೆದು ಹೋದದ್ದನ್ನು ಕಳೆದುಕೊಂಡ ಸ್ಥಳದಲ್ಲೇ ಹುಡುಕಬೇಕು. ಹಾಗೆಯೇ ಎಲ್ಲಿ ಸೋಲುತ್ತೇವೋ ಅಲ್ಲೇ ಗೆಲ್ಲಬೇಕು. ಸೋತೆ ಎಂದು ನೀ ಮುಂದಿಟ್ಟ ಹೆಜ್ಜೆ ಹಿಂದಿಡಬೇಡ. ಏಕೆಂದರೆ ಯಾರಿಗೆ ಗೊತ್ತು, ಆ ಹೆಜ್ಜೆ ನಿನ್ನ ಇತಿಹಾಸವನ್ನೇ ಸೃಷ್ಟಿ ಮಾಡುವ ಹೆಜ್ಜೆಯಾಗಿರಬಹುದು. ಸೋಲು ಎನ್ನುವುದು ಗೆಲುವಿನ ವಿರುದ್ಧ ಪದವಲ್ಲ, ಗೆಲುವಿನ ಕಡೆಗಿನ ಓಟದಲ್ಲಿ ಸಣ್ಣ ತಡೆಯಷ್ಟೇ. ಸೋಲಿನಿಂದ ಯಾರೂ ಕಂಗೆಡಬೇಕಿಲ್ಲ. ಏಕೆಂದರೆ ಸೋಲು ಗೆಲುವಿಗಿಂತಲೂ ಹೆಚ್ಚು ಪಾಠ ಕಲಿಸುತ್ತದೆ, ಅನುಭವವನ್ನು ಹೆಚ್ಚಿಸುತ್ತದೆ. ಗೆಲುವಿನ ಖಚಿತತೆಯಲ್ಲೂ ಸೋಲಿನ ಎಚ್ಚರವಿರಬೇಕು. ಸೋಲನ್ನು ಹೃದಯಕ್ಕೆ ಇಳಿಯಲು ಬಿಡಬಾರದು, ಗೆಲುವನ್ನು ತಲೆಗೇರಲು ಬಿಡಬಾರದು. ಗೆಲುವು ನಿಮ್ಮದಾಗಬೇಕೆಂದರೆ ನೀವು ನಿಮ್ಮ ಭವಿಷ್ಯಕ್ಕೆ ಪ್ರಾಮಾಣಿಕರಾಗಿರಬೇಕೇ ಹೊರತು ಗತಕ್ಕಲ್ಲ. ಸೋಲಿಗೆ ಹೆದರಿ ಕುಳಿತರೆ ಬದುಕಿನಲ್ಲಿ ಮುಂದೆ ಬರಲಾಗದು. ಸೋಲಿಗೆ ಜಗ್ಗದೆ ಮುನ್ನಡೆಯುವವರೇ ಸಾಧಕರಾಗುವುದು. ಪ್ರತಿ ಸೋಲಿನಲ್ಲೂ ಗೆಲುವಿನ ಪಾಠ ಕಲಿಯುವವರು ಮುಂದೊಮ್ಮೆ ಸೋಲನ್ನು ಸೋಲಿಸುವ ಶಕ್ತಿ ಹೊಂದಿರುತ್ತಾರೆ. ಮೊದಲ ಪ್ರಯತ್ನದಲ್ಲಿ ಗೆಲ್ಲುವವರು ಬದುಕಿನಲ್ಲಿ ಗೆಲ್ಲಬಲ್ಲರು. ಆದರೆ ಮೊದಲ ಪ್ರಯತ್ನದಲ್ಲಿ ಸೋತವರು ಜಗತ್ತನ್ನೇ ಗೆಲ್ಲಬಲ್ಲರು. ಯಾಕೆಂದರೆ ಸಂಕಟದೊಂದಿಗೆ ಸೆಣಸಾಡುವ ಮನಸ್ಸಿಗೆ ಛಲ ಹೆಚ್ಚು.